Kumta ಪಟ್ಟಣದ ವೆಂಕಟರಮಣ ದೇವರ ಜಾತ್ರೆಯು ಭಕ್ತರ ಹರ್ಷದ ನಡುವೆ ವಿಜೃಂಭಣೆಯಿಂದ ಜರುಗಿತು. ಶ್ರೀ ವೆಂಕಟರಮಣ ದೇವಸ್ಥಾನದಿಂದ ರಥವನ್ನ ಮೂರು ಕಟ್ಟೆಯವರೆಗೂ ತಂದು ಪುನಃ ಅಲ್ಲಿಂದ ಶ್ರೀ ವೆಂಕಟರಮಣ ದೇವಸ್ಥಾನದವರೆಗೂ ಭಕ್ತರು ಎಳೆದು ತಂದರು. ಇದಲ್ಲದೆ ಭಕ್ತರಿಗೆ ದರ್ಶನ ನೀಡೋದು, ಹರಕೆ ಪೂರೈಸೋದು, ಹೀಗೆ ಹತ್ತು ಹಲವಾರು ಧಾರ್ಮಿಕ ವಿಧಿವಿಧಾನ ಕಾರ್ಯಕ್ರಮಗಳು ನಡೆದವು. ಜಾತ್ರೆಗೆ ಆಗಮಿಸಿದ ಭಕ್ತರು ಶ್ರೀದೇವರ ದರ್ಶನ ಪಡೆದು ಸಂತುಷ್ಟರಾದರು. ಶ್ರೀ ಹನುಮಂತ, ಶ್ರೀ ಶಾಂತೇರಿ ಕಾಮಾಕ್ಷಿ, ಶ್ರೀ ಕಾವೂರು ಕಾಮಾಕ್ಷಿ ಹಾಗೂ ಶ್ರೀ ಮಹಾಲಸ ದೇವಸ್ಥಾನದೊಂದಿಗೆ ಪಟ್ಟಣದಲ್ಲಿರುವ ಶ್ರೀ ವೆಂಕಟರಮಣ ದೇವಸ್ಥಾನವು ಉಳಿದೆಲ್ಲ ದೇವಸ್ಥಾನದಂತೆ ಪುರಾತನವಾದುದು. ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದವರ ಧಾರ್ಮಿಕ ಹಾಗೂ ಸಾಮಾಜಿಕ ಚಟುವಟಿಕೆಗಳ ಕೇಂದ್ರವಾಗಿದೆ. Kumta ದ ಮಣಕಿ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಕ್ರೀಡೋತ್ಸವದಲ್ಲಿ Kumta ಪುರಸಭೆಯು ವೀರಾಗ್ರಣಿ ಸ್ಥಾನವನ್ನು ಪಡೆದರೆ Honnavara ಪಟ್ಟಣ ಪಂಚಾಯತ್ ರನ್ನರ್ ಅಪ್ ಸ್ಥಾನಕ್ಕೇರಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ Kumta ದ ಮಣಕಿ ಕ್ರೀಡಾಂಗಣದಲ್ಲಿ ನಡೆದ ಪಂಚಾಯತ್ ರಾಜ್ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳ ಕ್ರೀಡೋತ್ಸವ ಸಾಂಸ್ಕೃತಿಕ ಸ್ಪರ್ಧೆಗಳ ಕಾರ್ಯಕ್ರಮ ಹೊಳಪು ಕಾರ್ಯಕ್ರಮದ ಕ್ರೀಡಾಕೂಟದಲ್ಲಿ ವಿಜೇತರ ವಿವರ ಇಂತಿದೆ. 5 ಜನರ ತಂಡದ ಮಹಿಳೆಯರ ಹಗ್ಗಜಗ್ಗಾಟದಲ್ಲಿ ಭಾವಿಕೇರಿ ಅಂಕೋಲಾ ತಂಡ ಪ್ರಥಮ, ಚಿತ್ತಾಕುಲ ಕಾರವಾರ ತಂಡ ದ್ವಿತೀಯ. 5 ಜನರ ಪುರುಷರ ಹಗ್ಗಜಗ್ಗಾಟದಲ್ಲಿ ಅಚವೆ ಅಂಕೋಲಾ ಪ್ರಥಮ, ಸಂತೆಗುಳಿ Kumta ದ್ವಿತೀಯ. 9 ಜನರ ತಂಡದ ಪುರುಷರ ಹಗ್ಗಜಗ್ಗಾಟ ಗ್ರಾಮ ಪಂಚಾಯತ್ ಕಾಯ್ಕಿಣಿ ಪ್ರಥಮ, ಗ್ರಾಮ ಪಂಚಾಯತ್ ಹೆಬ್ಬಳೆ ಭಟ್ಕಳ ದ್ವಿತೀಯ. ನಗರಾಡಳಿತ 9 ಜನರ ತಂಡದ ಪುರುಷರ ಹಗ್ಗಜಗ್ಗಾಟ Honnavara ಪಟ್ಟಣ ಪಂಚಾಯತ್ ಪ್ರಥಮ, ಶಿರಸಿ ನಗರಸಭೆ ದ್ವಿತೀಯ. ನಗರಸಭೆ 9 ಜನರ ಮಹಿಳಾ ಹಗ್ಗಜಗ್ಗಾಟ Honnavara ಪಟ್ಟಣ ಪಂಚಾಯತ್ ಪ್ರಥಮ, ಅಂಕೋಲಾ ಪುರಸಭೆ ದ್ವಿತೀಯ. ಮಹಿಳೆಯರ ಥ್ರೋಬಾಲ್ 7 ಜನರ ತಂಡ ಅಮದಳ್ಳಿ ಕಾರವಾರ ಪ್ರಥಮ, ಕರ್ಕಿ ಹೊನ್ನಾವರ ದ್ವಿತೀಯ. ನಗರಾಡಳಿತ 7 ಜನರ ಮಹಿಳೆಯರ ಥ್ರೋಬಾಲ್ Kumta ಪುರಸಭೆ ಪ್ರಥಮ, ಶಿರಸಿ ನಗರಸಭೆ ದ್ವಿತೀಯ. 45 ವರ್ಷ ವಯೋಮಾನದ ಪುರುಷರ ಗುಂಡು ಎಸೆತದಲ್ಲಿ ದಿಲೀಪ್ ನಾಯಕ್ ಶಿರ್ವಾಡ್ ಕಾರವಾರ ಪ್ರಥಮ, ಪ್ರಕಾಶ್ ಗೌಡ ಪುರಸಭೆ ಅಂಕೋಲಾ ದ್ವಿತೀಯ, ಭಾಸ್ಕರ್ ದೈಮನೆ ಗ್ರಾಮ ಪಂಚಾಯತ್ ಶಿರಾಲಿ ತೃತೀಯ. 45 ವರ್ಷ ವಯೋಮಾನದ ಒಳಗಿನ ಪುರುಷರ ಗುಂಡು ಎಸೆತದಲ್ಲಿ ರಾಘವೇಂದ್ರ ಮುದ್ದನಳ್ಳಿ ಗ್ರಾಮ ಪಂಚಾಯತ್ ಹಳಿಯಾಳ ಪ್ರಥಮ, ವಿಜಯ್ ಉಲ್ಲಾಸ್ ನಾಯ್ಕ್ ಚಿತ್ತಾಕುಲ ಕಾರವಾರ ದ್ವಿತೀಯ, ಅರುಣ್ ಭಗವತಿ ಅವೇಡ ಜೋಯಿಡಾ ತೃತೀಯ. 45 ವರ್ಷ ವಯೋಮಾನದ ಒಳಗಿನ ಮಹಿಳೆಯರ ಗುಂಡು ಎಸೆತದಲ್ಲಿ ಮೇರಿ ಹೇರಂಗಡಿ ಹೊನ್ನಾವರ ಪ್ರಥಮ, ಅಭಿ Kumta ಪುರಸಭೆ ದ್ವಿತೀಯ, ರೋಶನಿ ಕಾರವಾರ ನಗರಸಭೆ ತೃತೀಯ. 45 ವರ್ಷ ವಯೋಮಾನದ ಮಹಿಳೆಯರ ಗುಂಡು ಎಸೆತದಲ್ಲಿ ಪಲ್ಲವಿ Kumta ಪುರಸಭೆ ಪ್ರಥಮ, ಶ್ಯಾಮಲಾ ಬಿದ್ರಕಾನ್ ಸಿದ್ದಾಪುರ ದ್ವಿತೀಯ, ಶೋಭಾಗೌಡ ಅಗಸೂರು ಅಂಕೋಲಾ ತೃತೀಯ. ರಿಂಗ್ ಇನ್ the wicket ನಗರಾಡಳಿತ ಸಿಬ್ಬಂದಿ ಹರಿಣಿ ನಾಯ್ಕ್ ನವಿಲ್ಗೋಣ್ ಹೊನ್ನಾವರ ಪ್ರಥಮ, ರಮ್ಯಾ ನಾಯ್ಕ್ ಪಟ್ಟಣ ಪಂಚಾಯತ್ ಹೊನ್ನಾವರ ದ್ವಿತೀಯ, ಕವಿತಾ ಸಂಕೊಳ್ಳಿ ಮುಗ್ವಾ ಹೊನ್ನಾವರ ತೃತೀಯ. ರಿಂಗ್ ಇನ್ the wicket ನಗರಾಡಳಿತ ಸಿಬ್ಬಂದಿ ತಂಡ ಪುರುಷರು ಕೃಷ್ಣಾನಂದ್ ನಳಕೋಡ್ Kumta ಪ್ರಥಮ, ಗಿರೀಶ್ ತಳ್ವಾರ್ ಅಲಗೇರಿ ಡೋಂಗ್ರಿ ದ್ವಿತೀಯ, ಗಂಗಾಧರ್ ಮರಾಠಿ ಮಂಜಗುಣಿ ಶಿರಸಿ ತೃತೀಯ. 45 ವರ್ಷ ವಯೋಮಾನದ ಒಳಗಿನ ಪುರುಷರ ring in the wicket Akhil Chandavara Honnavara ಪ್ರಥಮ, ಸಂತೋಷ್ ನಾಯ್ಕ್ Kumta ಪುರಸಭೆ ದ್ವಿತೀಯ, ಪ್ರಕಾಶ್ ಎ ಶಹಪುರ್ಕರ್ ಮದ್ನೂರು ಯಲ್ಲಾಪುರ ತೃತೀಯ. 45 ವರ್ಷ ವಯೋಮಾನದ ಒಳಗಿನ ಮಹಿಳೆಯರ ring in the wicket Savita Nadu Maskeri Kumta ಪ್ರಥಮ, ರೇಣುಕಾ ಡೋಂಗ್ರಿ ಅಂಕೋಲಾ ದ್ವಿತೀಯ, ವಿಜಯಲಕ್ಷ್ಮಿ ಕರ್ಕಿ ಹೊನ್ನಾವರ ತೃತೀಯ. 45 ವರ್ಷ ವಯೋಮಾನದ ನಂತರದ ಮಹಿಳೆಯರ ring in the wicket Ranjana Hegde Sirsi ಪ್ರಥಮ, ಛಾಯಾ ದಾಮೋದರ್ Kumta ದ್ವಿತೀಯ. 45 ವರ್ಷ ವಯೋಮಾನದ ನಂತರದ ಪುರುಷರ ring in the wicket Venkatesh Nayak Shirali Bhatkal ಪ್ರಥಮ, ರಾಜೇಂದ್ರ ರಾಣೆ ವೈಲವಾಡ ಕಾರವಾರ ದ್ವಿತೀಯ, ಆಂಜನೇಯ ವಡ್ಡರ್ ಶಿರ್ವಾಡ ಕಾರವಾರ ತೃತೀಯ. 45 ವರ್ಷ ವಯೋಮಾನದ ನಂತರದ ಮಹಿಳೆಯರ 200 ಮೀಟರ್ ಓಟ ಶಶಿಕಲಾ ಶಿಂದೆ ಹಿಲ್ಲೂರ್ ಅಂಕೋಲಾ ಪ್ರಥಮ, ಸುಮಿತ್ರಾ ಗೌಡ ಹಳದಿಪುರ ಹೊನ್ನಾವರ ದ್ವಿತೀಯ, ಮಮತಾ ಮಡಿವಾಳ್ ಕೋಲಶಿರ್ಸಿ ಸಿದ್ದಾಪುರ ತೃತೀಯ. 45 ವರ್ಷ ವಯೋಮಾನದ ಒಳಗಿನ ಮಹಿಳೆಯರ 100 ಮೀಟರ್ ಓಟ ಪ್ರವೀಣಾ ನಾಯ್ಕ್ ಮಲ್ಲಾಪುರ ಕಾರವಾರ ಪ್ರಥಮ, ಲಕ್ಷ್ಮೀಗೌಡ ತೊರ್ಕೆ Kumta ದ್ವಿತೀಯ, ರೇಣುಕಾ ಸಿದ್ದಿ ಡೋಂಗ್ರಿ ಅಂಕೋಲಾ ತೃತೀಯ. 45 ವರ್ಷ ವಯೋಮಾನದ ನಂತರದ ಮಹಿಳೆಯರ 100 ಮೀಟರ್ ಓಟ ಕಲ್ಪನಾ ನೊರೋನಾ ಕರ್ಕಿ ಹೊನ್ನಾವರ ಪ್ರಥಮ, ನಾಗವೇಣಿ ಮುಕ್ರಿ ಹೆಗಡೆ Kumta ದ್ವಿತೀಯ, ಚಿತ್ರಾಕ್ಷಿಗೌಡ ಕೆಳಗಿನೂರು ಹೊನ್ನಾವರ ತೃತೀಯ. 45 ವರ್ಷ ವಯೋಮಾನದ ನಂತರದ ಮಹಿಳೆಯರ 100 ಮೀಟರ್ ಓಟ ಅಮೃತಾ ಪೂಜಾರಿ ಹಾಸಣಗಿ ಯಲ್ಲಾಪುರ ಪ್ರಥಮ, ಶೈಲಾಗೌಡ ಪುರಸಭೆ Kumta ದ್ವಿತೀಯ, ಲಕ್ಷ್ಮೀ ನಾಯ್ಕ್ ಶಿರಾಲಿ ಭಟ್ಕಳ ತೃತೀಯ. 45 ವರ್ಷ ವಯೋಮಾನದ ಒಳಗಿನ ಪುರುಷರ 200 ಮೀಟರ್ ಓಟ ಸುಧಾಕರ್ ಗೋಟೆಗಾಳಿ ಕಾರವಾರ ಪ್ರಥಮ, ಮಹೇಶ್ ನಾಯ್ಕ್ ಬೆಳಗಿ ಸಿದ್ದಾಪುರ ದ್ವಿತೀಯ, ಮಂಗೇಶ್ ಗೋವೇಕರ್ ಹಳಗ ಕಾರವಾರ ತೃತೀಯ. 45 ವರ್ಷ ವಯೋಮಾನದ ಒಳಗಿನ ಪುರುಷರ 100 ಮೀಟರ್ ಓಟ ರಮೇಶ್ ಗೌಡ ಮನ್ಮನೆ ಸಿದ್ದಾಪುರ ಪ್ರಥಮ, ರಮೇಶ್ ಗೌಡ ತಂಡಗುಂಡಿ ಸಿದ್ದಾಪುರ ದ್ವಿತೀಯ, ಮಹೇಶ್ ನಾಯ್ಕ್ ಬಿಳಗಿ ಸಿದ್ದಾಪುರ ತೃತೀಯ. 45 ವರ್ಷ ವಯೋಮಾನದ ನಂತರದ ಪುರುಷರ 200 ಮೀಟರ್ ಓಟ ಗಣಪತಿ ಹೆಗಡೆ ಸದಾಶಿವಳ್ಳಿ ತಾರಗೋಡ್ ಪ್ರಥಮ, ಶಂಕರ ಧಾರವಾಡ್ ಚಿಬ್ಬಲಗೇರಿ ಹಳಿಯಾಳ್ ದ್ವಿತೀಯ, ಈರಪ್ಪ ನಾಯ್ಕ್ ಹೆಬ್ಳೆ ಭಟ್ಕಳ. ಮಡಿಕೆ ಒಡೆಯುವುದು ನಗರಾಡಳಿತ ಸಿಬ್ಬಂದಿ ಗಾಯತ್ರಿ ನಾಯ್ಕ್ ನಗರ ಬಸ್ತಿಕೇರಿ ಹೊನ್ನಾವರ ಪ್ರಥಮ, ಶ್ವೇತಾ ಭಟ್ ಕರ್ಕಿ ಹೊನ್ನಾವರ ದ್ವಿತೀಯ. ಮಡಿಕೆ ಒಡೆಯುವುದು ನಗರಾಡಳಿತ ಸಿಬ್ಬಂದಿ ಪುರುಷರು ಕಿಶೋರ್ ಎಸ್ Kumta ಪುರಸಭೆ ಪ್ರಥಮ, ವಿನೋದ್ ಡೋಂಗ್ರಿ ಪಂಚಾಯತ್ ದ್ವಿತೀಯ, ನಾಗರಾಜ್ ವಿ ಕಾಸರಕೋಡ್ ಹೊನ್ನಾವರ. ಮಡಿಕೆ ಒಡೆಯುವುದು ಮಹಿಳೆಯರ ವಿಭಾಗ ನಿಶಾ ಶೇಟ್ ಪಟ್ಟಣ ಪಂಚಾಯತ್ ಹೊನ್ನಾವರ, ಮಲ್ಲಿಕಾ ಭಂಡಾರಿ ಚಂದಾವರ ಹೊನ್ನಾವರ, ರೇಣುಕಾ ಸಿದ್ದಿ ಡೋಂಗ್ರಿ ಅಂಕೋಲಾ. ಮಡಿಕೆ ಒಡೆಯೋದು ಪುರುಷರ ವಿಭಾಗ ದಯಾನಂದ್ ಮೆಹ್ತಾ ನಾಡುಮಾಸ್ಕೇರಿ ಪ್ರಥಮ, ಈಶ್ವರ್ ಗೌಡ ನಾಡುಮಾಸ್ಕೇರಿ ದ್ವಿತೀಯ, ರವಿಗೌಡ ಕಲ್ಲಬ್ಬೆ Kumta ತೃತೀಯ. ಛದ್ಮವೇಷ ಪುರುಷರ ವಿಭಾಗ ಪಾಮ್ಲಾ ಗೋನ್ಸ್ವಾಲಿಸ್ ನವಿಲ್ಗೋಂಡ್ ಹೊನ್ನಾವರ ಪ್ರಥಮ, ಗೋವಿಂದ್ ಮರಾಠಿ ಕೊಪ್ಪ ಭಟ್ಕಳ ದ್ವಿತೀಯ, ಶರಣಪ್ಪ ನಗರ ಬಸ್ತಿಕೇರಿ ಹೊನ್ನಾವರ ತೃತೀಯ. ಛದ್ಮವೇಷ ಮಹಿಳೆಯರ ವಿಭಾಗ ದೀಪಾ ಹಿಣಿ ಹೊಲನ್ಗದ್ದೆ Kumta ಪ್ರಥಮ, ಪುಷ್ಪಲತಾ ವಂದಿಗೆ ಅಂಕೋಲಾ ದ್ವಿತೀಯ, ಕಡ್ಲೆ ಹೊನ್ನಾವರ ತೃತೀಯ. ಗಾಯನ ಪುರುಷರ ವಿಭಾಗ ಎಂಕೆ ಭಟ್ ಹಾಸಣಗಿ ಶಿರಸಿ ಪ್ರಥಮ, ದುರ್ಗಾದಾಸ್ ಮೊಗೇರ್ ಬೇಂಗ್ರೆ ಭಟ್ಕಳ ದ್ವಿತೀಯ, ನಂದಾ ಪುರಸಭೆ ಕಾರವಾರ ತೃತೀಯ. ಗಾಯನ ಮಹಿಳೆಯರ ವಿಭಾಗ ವೈಷ್ಣವಿ ಚಿಕ್ಕನಕೋಡ್ ಹೊನ್ನಾವರ ಪ್ರಥಮ, ಮಾಲಾ ನಗರಸಭೆ ಕಾರವಾರ ದ್ವಿತೀಯ, ಸೋನಲ್ ದೇವಗಿರಿ Kumta ತೃತೀಯ ಸ್ಥಾನವನ್ನ ಪಡೆದು ಸಾಧನೆ ಮಾಡಿದ್ದಾರೆ. Honnavara ತಾಲೂಕಿನ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರದಲ್ಲಿ ಒಂದಾದ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ಮುಗ್ವಾದಲ್ಲಿ ಮಹಾದ್ವಾರ ಮತ್ತು ರಾಜಗೋಪುರ ಉದ್ಘಾಟನೆ ಫೆಬ್ರವರಿ 3ರಿಂದ 6ರವರೆಗೆ ನಡೆಯಲಿದೆ. ದೇವಾಲಯದ ಆವರಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದೇವಾಲಯದ ಅಧ್ಯಕ್ಷ ಎಸ್ಆರ್ ಹೆಗಡೆ ಕಣ್ಣಿ ಮಾತನಾಡಿ, ದಕ್ಷಿಣ ನಾಸಿಕ ಕ್ಷೇತ್ರ ಎನ್ನುವ ಹಿರಿಮೆ ಹೊಂದಿರುವ ಮುಗ್ವಾ ಸುಬ್ರಹ್ಮಣ್ಯ ದೇವರಿಗೆ ನೂತನವಾಗಿ ನಿರ್ಮಾಣವಾದ ಮಹಾದ್ವಾರ, ರಾಜಗೋಪುರ, ಸುವರ್ಣ ಕವಚ ಮತ್ತು ರಜತ ಪಲ್ಲಕ್ಕಿ ಸಮರ್ಪಣೆ, ರಜತ ಕಲಶ ಪ್ರತಿಷ್ಠೆ ಫೆಬ್ರವರಿ 3ರಿಂದ 6ರವರೆಗೆ ಜರುಗಲಿದೆ. ಫೆಬ್ರವರಿ 3ರಂದು ಹಾಲಕ್ಕಿ ಸಮಾಜದ ಸಾಂಪ್ರದಾಯಿಕ ಕುಣಿತದ ಮೂಲಕ ಭಾಸ್ಕೇರಿಯಿಂದ ಕ್ಷೇತ್ರದವರೆಗೆ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರನ್ನ ಸ್ವಾಗತಿಸಿ ಅವರ ಅಮೃತ ಹಸ್ತದಿಂದ ಮಹಾದ್ವಾರದ ಉದ್ಘಾಟನೆ ನಡೆಯಲಿದೆ. ಫೆಬ್ರವರಿ 4ರಂದು ಗಣಪತಿ ಹಾಗೂ ಸುಬ್ರಹ್ಮಣ್ಯ ದೇವರಿಗೆ ಸುವರ್ಣ ಕವಚ ಸಮರ್ಪಣೆ, ರಜತ ಪಲ್ಲಕ್ಕಿ ಸಮರ್ಪಣೆ ನಡೆಯಲಿದೆ. ಮಧ್ಯಾಹ್ನ ಶ್ರೀಗಳ ಉಪಸ್ಥಿತಿಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಶಾಸಕರಾದ ದಿನಕರ್ ಶೆಟ್ಟಿ, ಸುನಿಲ್ ನಾಯ್ಕ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಅಶೋಕ್ ಹಾರ್ನಳ್ಳಿ ಪಾಲ್ಗೊಳ್ಳುವರು. ರಾತ್ರಿ 8 ಗಂಟೆಗೆ ಗಣಪತಿ ಹೆಗಡೆಯವರಿಂದ ಸುಂದರಕಾಂಡ ಹರಿಕಥೆ ಪ್ರದರ್ಶನಗೊಳ್ಳಲಿದೆ. ಫೆಬ್ರವರಿ 5ರಂದು ಸುಬ್ರಹ್ಮಣ್ಯ ದೇವರ ರಜತ ಕಲಶ ಪ್ರತಿಷ್ಠೆ, ರಾಜಗೋಪುರ ಕಲಶ ಪ್ರತಿಷ್ಠೆ, ಬ್ರಹ್ಮ ಕಲಶಾಭಿಷೇಕ, ಗುರುಭಿಕ್ಷೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಮಧ್ಯಾಹ್ನ ಶ್ರೀಗಳ ದಿವ್ಯ ಉಪಸ್ಥಿತಿಯಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಚಿವರಾದ ಶಿವರಾಮ್ ಹೆಬ್ಬಾರ್, ಕೆಡಿಸಿಸಿ ನಿರ್ದೇಶಕ ಶಿವಾನಂದ ಹೆಗಡೆ, ಉದ್ಯಮಿ ವೆಂಕಟರಮಣ ಹೆಗಡೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೌರಿ ಅಂಬಿಗ, ಸದಸ್ಯರಾದ ಗೋವಿಂದ್ ಭಟ್, ಆಶಾ ಹೆಗಡೆ, ತೇಜಸ್ವಿನಿ ಹೆಗಡೆ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ಗಣಪತಿ ಹೆಗಡೆ ತೋಟಿ ಇವರ ತಂಡದಿಂದ ಬ್ರಹ್ಮ ಕಲಾಪ ಯಕ್ಷಗಾನ ಜರುಗಲಿದೆ. 3 ದಿನವೂ ಮಧ್ಯಾಹ್ನ ಪ್ರಸಾದ ಭೋಜನ ಹಾಗೂ ಭಕ್ತರಿಗೆ ವಿವಿಧ ಸೇವೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಬಹಳ ವರ್ಷದಿಂದ ನಾವು ಗುರುಗಳ ಸೇವೆಯನ್ನು ಮಾಡಲಿಲ್ಲ. ನಮ್ಮ ಒಂದು ಪದ್ಧತಿಯ ಪ್ರಕಾರ ಹಗಣ ಅಂತ ಹೇಳ್ತಾರೆ ಅವರು. ಆ ಒಂದು ಹಗಣದ ಜೊತೆಗೆ ಮೆರವಣಿಗೆ ಮಾಡಬೇಕು ಅನ್ನುವಂಥ ಒಂದು ಇಷ್ಟವನ್ನು ನಮ್ಮ ಮುಂದೆ ಇಟ್ಟದ್ರಿಂದ, ಅವರೊಂದು ಆಸೆಯನ್ನು ಪ್ರಕಟ ಮಾಡೋದ್ರಿಂದ, ನಾವು ಅದನ್ನು ಗುರುಗಳ ಹತ್ರ ಕೇಳಿದಾಗ ಅವರು ಕೂಡ ಒಪ್ಕೊಳ್ಳೋದ್ರಿಂದ ಹಗಣ ಅಥವಾ ಹಾಲಕ್ಕಿ ಸಮಾಜದವರ ಸಾಂಪ್ರದಾಯಿಕ ಕುಣಿತದೊಂದಿಗೆ ಮೆರವಣಿಗೆ ಮೂಲಕ ಶ್ರೀಗಳನ್ನು ನಾವು ಕರೆಸ್ಕೊಡ್ತಾ ಇದ್ದೇವೆ ಕ್ಷೇತ್ರಕ್ಕೆ. 3/2/2023 ಗಣಪತಿ ಪೂಜೆಯೊಂದಿಗೆ ಪ್ರಾರಂಭ ಆಗ್ತದೆ. ಆ ದಿವಸ 8 ಗಂಟೆಯಿಂದ 8:10 ಮುಹೂರ್ತದಲ್ಲಿ ಸುಬ್ರಹ್ಮಣ್ಯ ದೇವರ ರಜತ ಕಲಶ ಪ್ರತಿಷ್ಠೆ ಇದೆ. ರಾಜಗೋಪುರದ 5 ಕಲಶಗಳ ಪ್ರತಿಷ್ಠೆ ಇದೆ. ಬ್ರಹ್ಮ ಕಲಶಾಭಿಷೇಕ ಇದೆ. ಇವೆಲ್ಲವೂ ಕೊನೆಗೊಂಡು ತೀರ್ಥಪ್ರಸಾದ, ಗುರುಭಿಕ್ಷೆ, ತೀರ್ಥಪ್ರಸಾದ ಇವೆಲ್ಲ ನಡೀತದೆ. 4ನೇ ತಾರೀಕಿನ ದಿವಸ ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ 4ನೇ ತಾರೀಕಿಗೆ ಸಭೆ ನಡೀತಾ ಇದೆ. ಮಾನ್ಯ ದಿನಕರ ಶೆಟ್ಟಿ Honnavara Kumta ಮತದಾರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾನ್ಯ ಸುನೀಲ್ ನಾಯ್ಕ್ ಭಟ್ಕಳ Honnavara ವಿಧಾನಸಭಾ ಕ್ಷೇತ್ರದ ಶಾಸಕರು, ವಿಶೇಷ ಆಹ್ವಾನಿತರಾಗಿ ಶ್ರೀ ಅಶೋಕ್ ಹಾರ್ನಹಳ್ಳಿ, ಮಾನ್ಯ ಅಧ್ಯಕ್ಷರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ಇವರೆಲ್ಲರೂ ಕೂಡ 4ನೇ ತಾರೀಕಿನ ದಿನ ಸಂಜೆ ನಡೆಯುವಂಥ, ಮಧ್ಯಾಹ್ನ 2 ಗಂಟೆಗೆ ನಡೆಯುವಂಥ ಸಭೆಯಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ NM Bhat, SG Hegde, Narayan Hegde, SR Bhat, GS Bhat, Lakshminarayan Hegde, Krishnamurthy Hegde, Satyanarayan Hegde Thoti, KV Hegde, SV Bhat ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, Honnavara, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.